Good morning. ಎಷ್ಟು ಆಹ್ಲಾದಕರ ಅನ್ನಿಸ್ತಿದೆ ನೋಡ್ರಿ ಇವತ್ತು ಬೆಳಗ್ಗೆ. ಈ ಬೆಳಗು ಏನೋ ಒಂದು ಹಿತ ಅನಿಸ್ಲಿಕತ್ತದ ಮನಸ್ಸಿಗೆ. ಯಾಕಂತಂದರೆ ಅಲ್ಲಲ್ಲಿ ಬಿದ್ದಂಥ ಸಾಮಾನುಗಳೆಲ್ಲವನ್ನ ಒಪ್ಪು ಓರಣವಾಗಿ ಜೋಡಿಸಿಟ್ಟನ ರಫೀಕ್ ಮೊನ್ನೆ. ಹೇಳಿ ಹೇಳಿ ಅದನ್ನು ಚೊಕ್ಕ ಮಾಡ್ಸೀನಿ ನೋಡ್ರಿ. ಎಷ್ಟು ಸಂತೋಷ ಅಡಗಿದೆ ಈ ಸ್ವಚ್ಛತೆ ಒಳಗೆ. ಬಹಳ ಆನಂದ ಅನಿಸ್ತು, ಖುಷಿ ಅನಿಸ್ತು ನೋಡಲಿಕ್ಕೆ, ಇರಲಿಕ್ಕೆ. ಇಂಥ ಶುಭ್ರವಾದಂಥ ಜಾಗದೊಳಗೆ. ಇದು ನಾವು ಇರುವಂಥ ಜಾಗ. ಬಹಳ ಕ್ಲೀನ್ ಮಾಡ್ಯಾನ ಪಾಪ ರಫೀಕ್ನ. ಕಾಯಕಕ್ಕೊಂದು ಮೆಚ್ಚುಗೆ ಕೊಡಲೇಬೇಕು. ಏನು ಹೇಳ್ತೀನಿ ಅದನ್ನು ಚಾಚು ತಪ್ಪದೆ ಮಾಡ್ತದ ಹುಡುಗ. ನಿಷ್ಠೆಯಿಂದ ಮಾಡ್ತಾನೆ ಕೆಲಸ. ಕಾಯಕದೊಳಗೆ ಮೇಲು ಕೀಳು ಇಲ್ಲ ಅನ್ಲಿಕ್ಕೆ ಅವನೊಬ್ಬ ಸಾಕ್ಷಿ ಈಗಿನ ಮಕ್ಕಳೊಳಗೆ. ಬಹಳ ದೊಡ್ಡದು ಅನಿಸ್ಲಿಕತ್ತದ, ವಿಶಾಲ ಅನಿಸ್ಲಿಕತ್ತದ ಜಾಗ. ಇಟೀಟು ಎಲ್ಲ ಕಡೆ ಚದರ್ಕೊಂಡ್ಬಿಟ್ಟಿದ್ವು ಇವೆಲ್ಲ. ಅವೆಲ್ಲ ಒಂದು ಕಡೆ ಇಟ್ಟಾಗ ಏನೋ ಹಿತ. ಸ್ವಚ್ಛತೆ, ಶಾಂತಿ, ಪ್ರೀತಿ ಇವೇ ಮೂರು ಮನುಷ್ಯನ ಬದುಕಿನ ಸರಳ ಸೂತ್ರಗಳು, ಮಾಂತ್ರಿಕ ಶಕ್ತಿಗಳಿವು, ಮೋಹಕ ಶಕ್ತಿಗಳಂತೀವಿ ಅವಕ್ಕೇನೆ. ಇವು ಇಲ್ಲ ಅಂತಂದ್ರೆ ಬದುಕು ನೋಡ್ರಿ, ಪ್ರೀತಿ ಇಲ್ಲ ಅಂತಂದ್ರೆ ಬದುಕು ನೀರಸ ಆಗ್ತದ, ಶಾಂತಿ ಇಲ್ಲ ಅಂತಂದ್ರೆ ಗೊಂದಲದ ಗೂಡಾಗ್ತದ, ಅಶಾಂತಿಯ ಬೀಡಾಗ್ತದ ಬದುಕು. ಹಾಗೇನೆ ಸ್ವಚ್ಛತೆ ಇಲ್ಲ ಅಂತಂದ್ರೆ ಅನಾರೋಗ್ಯದ ಬೀಡಾಗ್ತದ. ಅನಾರೋಗ್ಯ ಪೀಡಿತರಾಗಿ ಅದೆಷ್ಟು ವರ್ಷ ಬದುಕಿದ್ದಾದ್ರೂ ಏನು ಸಾಧನೆ ಮಾಡೋರಿದ್ದೀವಿ ನಾವು? ಅದಕ್ಕೋಸ್ಕರ ನಮ್ಮ ಮನೆ ಮತ್ತು ಮನಸ್ಸು ಎರಡನ್ನೂ ಶುಚಿಯಾಗಿಟ್ಕೊಂಡು, ಎರಡನ್ನೂ ಶುಚಿಯಾಗಿಟ್ಕೊಳ್ಳೋದು, ನಮ್ಮ ಪರಿಸರವನ್ನು, ನಮ್ಮ ಸುತ್ತಮುತ್ತ ಬರೋ ಪರಿಸರ ಅಷ್ಟೇ. ನಾವೇನೋ 10 ಕಿಲೋಮೀಟ್ರ್ ಆಚೆ ಹೋಗಿ ಸ್ವಚ್ಛ ಮಾಡಿ ಬರಬೇಕಾಗಿಲ್ಲ. ಇಲ್ಲೇ ನಮ್ಮ ಮನೆ, ನಮ್ಮ ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳೋದು. ಬದುಕಂದರೆ ಇಷ್ಟೇ. ನಮ್ಮೊಳಗೆ ಶಾಂತಿಯನ್ನು ತುಂಬಿಕೊಂಡು, ಪ್ರೀತಿಯನ್ನು ತುಂಬಿಕೊಂಡು, ಇನ್ನೊಬ್ಬರನ್ನ, ಪರರನ್ನ, ಎಲ್ಲರನ್ನ ಪ್ರೀತಿಸ್ತಾ, ಎಲ್ಲರಿಗೂ ಶಾಂತವಾಗಿರೋದಕ್ಕೆ ಅವಕಾಶ ಮಾಡಿಕೊಡ್ತಾ, ಸ್ವಚ್ಛವಾಗಿರೋದು ಒಳಗೂ ಹೊರಗೂ ಸೇರೇನೆ. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ನಮ್ಮ ಅಣ್ಣ ಅವ್ರು ಹೇಳೇ ಬಿಟ್ಟಾರಲ್ಲ ಬಸವಣ್ಣವರು. ಅದಕ್ಕೆ ಇಂಥ ಅಂತರಂಗ ಶುದ್ಧಿಗೆ ಮಹತ್ವ ಕೊಟ್ಟು, ಮನೆ ಮನಸ್ಸು ಯಾರ್ದು ಶುದ್ಧವಾಗಿರ್ತದಲ್ಲ ಅವನು ಬ್ರಾಹ್ಮಣ ಅಂತ ಪದೇ ಪದೇ ಹೇಳಬೇಕಾಗಿಲ್ಲ. ನೋಡ್ರಿ, ಸೂರ್ಯದೇವ ಬೆಳಗ್ತಾ ಇದ್ದಾನ ಸ್ವಚ್ಛಂದವಾಗಿ, ಶುಭ್ರವಾಗಿ. ಏನು ಬೆಳಗ್ತಾ ಇಲ್ಲ ಅವನು ಇವತ್ತು, ಮೋಡಗಳ ಮರೆಯೊಳಗೆ, ಬಲೆಯೊಳಗೆ ಸಿಕ್ಕೊಂಡು ಬಿದ್ದಾನ. ಈ ಆಹ್ಲಾದಕರವಾದಂಥ ತಂಗಾಳಿ, ಈ ಗಿಡ ಮರಗಳ ಪರಿಸರ, ಸ್ವಚ್ಛವಾದ ಈ ವಾತಾವರಣ ಸ್ವರ್ಗ ಅಲ್ಲದೆ ಬೇರೇನಿದು? ಇದೇ ಸ್ವರ್ಗ. ಸ್ವಚ್ಛತೆ ಒಳಗೆ ದೇವರಿದ್ದಾನ, ಹೌದಾ? ಸ್ವಚ್ಛತೆ ಇಲ್ಲ ಅಂತಂದ್ರೆ ಅಲ್ಲಿ ದೇವರ ವಾಸ ಸಾಧ್ಯನೇ ಇಲ್ಲ. ಹಾಗೇನೆ ಮನಸ್ಸೊಳಗೂ ದೇವರು ಇರಬೇಕು ಅಂದ್ರೆ ಪ್ರೀತಿ ಇರಬೇಕು. ಪ್ರೀತಿ, ಸ್ವಚ್ಛತೆ, ಶಾಂತಿ ಒಳಗೆ ದೇವರ ಆವಾಸ. ಅವೇ ದೈವ ಸ್ವರೂಪಗಳು, ಮಾಂತ್ರಿಕ ಶಕ್ತಿಗಳು ಅಂತ ಹೇಳಿದ್ನಲ್ಲ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಪರಿಸರವನ್ನು, ನಮ್ಮ ಮನೆಯನ್ನು, ನಮ್ಮ ಮನಸ್ಸನ್ನು ಚೊಕ್ಕಟವಾಗಿಟ್ಟುಕೊಂಡು ಸಾಧ್ಯ ಆದಷ್ಟು ನಿರಾಳವಾಗಿ, ಸಾಧ್ಯವಾದಷ್ಟು ನಿರಾಳವಾಗಿ ಎಲ್ಲ ಕಿರಿಕಿರಿಗಳಿಂದ ದೂರಾಗಿ ಬದುಕೋದನ್ನು ಕಲಿಬೇಕಾಗಿದೆ. That is one of skill, art, life art ಅಂತೀವಲ್ಲ, ಲೈಫ್ ಸ್ಕಿಲ್ ಅಂತೀವಲ್ಲ, ಜೀವನವನ್ನು ಹೆಂಗೆ ಬದುಕಬೇಕು, ಒತ್ತಡಗಳನ್ನು ನಿಭಾಯಿಸ್ಕೊಳ್ತಾನೆ ಬರುವಂಥ ಅನೇಕ ಎಡರು ತೊಡರುಗಳಿರ್ತಾವೆ ಲೈಫಲ್ಲಿ, ಅಡಚಣೆಗಳಿರ್ತಾವೆ, 108 ನಮೂನಿ ಬರ್ತಾವೆ ಹೋಗ್ತಾವೆ. ಅದ್ರ ಜೊತೆಗೇ ನಮ್ಮ ಮನಸ್ಸನ್ನು ಸಾಧ್ಯ ಆದಷ್ಟು ಶಾಂತವಾಗಿ ಇಟ್ಕೊಂಡು ಬದುಕೋದನ್ನು ಕಲ್ತ್ವಿ ಅಂತಂದ್ರೆ ತಕ್ಕ ಮಟ್ಟಿಗೆ ನಾವು ಕೂಡ ಮನುಷ್ಯರಪ್ಪ ಅನ್ನಿಸ್ಕೊಳ್ಳೋಕೆ ಯೋಗ್ಯರಾಗ್ತೀವಿ. ಪರಸ್ಪರ ಪ್ರೀತಿ, ಸಹಕಾರ, ದಯೆ, ಅಂತಃಕರಣ, ಇಷ್ಟೇ ಅಲ್ಲ ನಾವು ಬದುಕೋದಕ್ಕೆ ಪ್ರೇರಣೆ ಕೊಡುವಂಥ, ಮೋಟಿವೇಟ್ ಮಾಡುವಂಥ ಅಂಶಗಳು. ಇವುಗಳನ್ನೇ ಮರೆತು ಬದುಕೋದ್ರೊಳಗೆ ಏನೂ ಅರ್ಥ ಇಲ್ಲ, ಬದುಕು ನೀರಸ ಆಗಿ ಹೋಗ್ತದೆ ಅವಾಗ. ಆದ್ದರಿಂದ ಈ ಶಾಂತಿ, ಸ್ವಚ್ಛತೆ, ಪ್ರೀತಿ, ಶಿಸ್ತು ಬಹಳ ಮುಖ್ಯ ಬದುಕಿಗೆ. ಶಿಸ್ತು, ಆ ಶಿಸ್ತು ನಮ್ಮಲ್ಲಿ ಬಂತು ಅಂತಂದರೆ ಎಲ್ಲ ವಿಷಯಗಳಲ್ಲಿರ್ಬೋದು ಅದು, ಭೌತಿಕ, ಅಭೌತಿಕ, ಪ್ರಾಕ್ಟಿಕಲ್ ಆ್ಯಂಡ್ ಭಾವನಾತ್ಮಕ ಎಲ್ಲದರೊಳಗೂ ನಾವು ಶಿಸ್ತನ್ನು ಪಾಲಿಸಲೇಬೇಕಾಗ್ತದೆ. ಸುಮ್ಮ ಸುಮ್ಮನೆ ಇಲ್ಲದೇ ಇರುವಂಥ ಭಾವನೆಗಳನ್ನೆಲ್ಲ ತುಂಬಿಕೊಂಡು ಅದನ್ನೇ ಪ್ರಾಕ್ಟಿಕಲಲ್ಲಿ ತರೋಕೆ ಹೋದ್ವಿ ಅಂತಂದ್ರೆ ಬದುಕು ಮೂರಾ ಬಟ್ಟೆ ಆಗ್ತದೆ ಅಷ್ಟೇ, ಉಳಿಯೋದಿಲ್ಲ ಬದುಕು. ಭಾವನೆಗಳ ಬೆನ್ನು ಹತ್ತಿ ಹೋದ್ವಿ ಅಂತಂದ್ರೆ ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಕಲ್ಪನೆಗಳ ಬೆನ್ನೇರಿ ಎಷ್ಟು ದಿನ ನಾವು ಜೀವನ ಮಾಡೋದು. ಅದಕ್ಕೋಸ್ಕರ ಸ್ವಲ್ಪ ವಾಸ್ತವದೊಳಗೆ ಈ ಸ್ವಚ್ಛತೆ, ಈ ಶಾಂತಿ, ಈ ಪ್ರೀತಿಯೊಂದಿಗೆ ಪರಸ್ಪರ ಗೌರವಿಸ್ತಾ ಬದುಕೋದನ್ನು ಕಲಿಯೋಣ ಅಂತ ಹೇಳ್ತಾ ಧನ್ಯವಾದ.